ನೀವು ನೋಡ್ತಾ ಇದ್ದೀರಾ TIME9NEWS, ನಾನು ಪ್ರಭುದೇವ್. ಮಾನ್ಯ ಗೃಹ ಸಚಿವರು ನೋಡ್ಲೇಬೇಕಾದಂತ ಸ್ಟೋರಿ ಇದು. ನ್ಯಾಯ ಬಯಸಿ ಠಾಣೆಗೆ ಬಂದ ಮಹಿಳೆ ಮೇಲೆ ಖಾಕಿ ಎರಗಿದ್ನ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಪೊಲೀಸ್ ಇಲಾಖೆ ಅಂದ್ರೆ ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ ಕಾಮುಕ ಖಾಕಿ ಡಿವೈಎಸ್ಪಿ. ಯಾರಪ್ಪ ಮಹಾನುಭಾವ? ಮಹಿಳೆ ಜೊತೆ ಕಚೇರಿಯಲ್ಲೇ ಡಿವೈಎಸ್ಪಿ ರಾಸಲೀಲೆ ನಡೆಸಿದ್ದಾರೆ. ಪಾವಗಡದ ಜಮೀನು ವ್ಯಾಜ್ಯದ ವಿಚಾರವಾಗಿ ಒಬ್ರು ಮಹಿಳೆ ಠಾಣೆಗೆ ಬಂದಿದ್ರು. ತುಮಕೂರು ಜಿಲ್ಲೆ ಮಧುಗಿರಿ ಉಪವಿಭಾಗದ ಡಿವೈಎಸ್ಪಿ ರಾಮಚಂದ್ರಪ್ಪನ ರಾಸಲೀಲೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇವರು ಡಿವೈಎಸ್ಪಿ ರಾಮಚಂದ್ರಪ್ಪ ಅಲ್ಲ, ಕಾಮ ರಾಮಚಂದ್ರಪ್ಪ, ಕಾಮುಕ ರಾಮಚಂದ್ರಪ್ಪ. ಡಿವೈಎಸ್ಪಿ ರಾಮಚಂದ್ರಪ್ಪ ರಾಸಲೀಲೆಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದು ಕಚೇರಿಯ ಶೌಚಾಲಯಕ್ಕೆ ಕರೆದು ಕೃತ್ಯವನ್ನ ಎಸಗಿದ್ದಾನೆ.
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ.
ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ವೈರಲ್ ಆಗ್ತಾ ಇದೆ.
ಯಮ್ಮ ಯಮ್ಮ ಮಾಡ್ದೆ ಮಾಡ್ದೆ ಮಾಡ್ಬಾರ್ದನ್ನ ನಾ ಮಾಡ್ದೆ.
ಮಾನ್ಯ ಗೃಹ ಸಚಿವರು ನೋಡ್ಲೇಬೇಕಾದಂತ ಸ್ಟೋರಿ ಇದು. ಯಾಕಪ್ಪ ಅಂತ ಅಂದ್ರೆ, ಒಂದ್ ಕಡೆ ಎಲ್ಲೋ ಕೆಲವರು ಮಾಡುವಂತ ಈ ರೀತಿಯಾದಂತ ಮಣ್ ತಿನ್ನೋ ಕೆಲಸಕ್ಕೆ ಇಡೀ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕಿ ಬರುತ್ತೆ. ಯಾಕಂತಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಇಲಾಖೆ ಅಂತ ಅಂದ್ರೆ ಅದು ಪೊಲೀಸ್ ಇಲಾಖೆ. ಎಲ್ಲಿ ಅಕ್ರಮ ಅನ್ಯಾಯ ನಡೀತಾ ಇರತ್ತೆ ಅಲ್ಲಿ ಪೊಲೀಸ್ ಇಲಾಖೆ ಇದ್ದೇ ಇರುತ್ತೆ, ಹದ್ದಿನ ಕಣ್ಣಿಟ್ಟಿರ್ತಾರೆ. ಪ್ರತಿ ಕ್ಷಣವೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಇಲಾಖೆ ನಿದ್ದೆಗೆಡಿಸ್ಕೊಂಡು ಕೆಲಸ ಮಾಡ್ತಾ ಇರತ್ತೆ. ಬಟ್ ಈ ವ್ಯಕ್ತಿ ಮಾಡಿರುವಂತ ಕೆಲಸ ಇದೆಯಲ್ಲ, ಇದು ನಿಜಕ್ಕೂ ತಲೆ ತಗ್ಗಿಸುವಂತ ಕೆಲಸ. ಎಲ್ಲೋ ಕೆಲವರು ಮಾಡುವಂತ ಬೆರಳೆಣಿಕೆಯಷ್ಟು ಮಂದಿ ಮಾಡುವಂತ ಈ ರೀತಿಯಾದಂತ ಮಣ್ಣು ತಿನ್ನುವಂತ ಕೆಲಸಕ್ಕೆ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ಬರ್ತಾ ಇದೆ. ಆ ವಿಡಿಯೋ ಏನ್ ನಾವು ನೋಡ್ತಾ ಇದೀವಿ ನೋಡಿ, ಅದು ಡಿವೈಎಸ್ಪಿ ಕಚೇರಿಯಲ್ಲೇ ನಡೆದಿರುವಂತದ್ದು. ಯಾವುದೋ ಒಂದು ಕಂಪ್ಲೇಂಟ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಪ ಒಬ್ರು ಮಹಿಳೆ ಅವ್ರ ಹತ್ರ ಬಂದಿರ್ತಾರೆ. ಆಕೆಯನ್ನ ಪುಸಲಾಯಿಸಿ ಈ ಡಿವೈಎಸ್ಪಿ ರಾಮಚಂದ್ರಪ್ಪ ಕಚೇರಿಯ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ರಾಸಲೀಲೆ ನಡೆಸಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇಂತಹ ಅಧಿಕಾರಿಗಳ ಬಂಧನ ಮಾಡೋದು ಯಾವಾಗ? ಮಾನ್ಯ ಗೃಹ ಮಂತ್ರಿಗಳು, ಮಾನ್ಯ ಸಹಕಾರಿ ಸಚಿವರು ಇವರೆಲ್ಲರೂ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಪಾಪ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು. ಏನೋ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಅನ್ನುವಂಥ ರೀತಿಯಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿ ಠಾಣೆಯಲ್ಲಿ ಏನೋ ಒಂದು ಕಂಪ್ಲೇಂಟ್ ಕೊಡಬೇಕು, ಏನೋ ಒಂದು ಸಮಸ್ಯೆ ಇದೆ ಅಂತ ಬಂದಂತ ಸಂದರ್ಭದಲ್ಲಿ ರಕ್ಷಣೆ ಕೊಡಬೇಕಾದಂತ ಆರಕ್ಷಕರೇ ಈ ರೀತಿಯಾದಂತ ಕೆಲಸ ಮಾಡ್ತಾ ಇದ್ರೆ ಇನ್ನ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪಾಪ ಈ ಮೊನ್ನೆ ಎಲ್ಲ ನಾವು ಗಮನಿಸ್ತಾ ಇದ್ವಿ, ಆ ಗಾಂಜಾ ಮಾದಕ ವಸ್ತುಗಳೇನಿರುತ್ತೆ ಅದನ್ನ ಜಪ್ತಿ ಮಾಡುವಂತ ವಿಚಾರದಲ್ಲಿ ಖಡಕ್ ಸೂಚನೆಯನ್ನ ಕೊಟ್ಟಿದ್ರು ತುಮಕೂರಿನ SP ಅವರು. SP ಸಾಹೇಬ್ರು ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನ ಕೊಟ್ಟು ಎಲ್ಲಿ ಅಕ್ರಮ ನಡೆಯುತ್ತೆ, ಎಲ್ಲಿ ಈ ರೀತಿಯಾದಂತ ತಪ್ಪು ನಡೀತಾ ಇರುತ್ತೆ ಅಲ್ಲಿ ಹದ್ದಿನ ಕಣ್ಣನ್ನ ಇಟ್ಟಿ ಅವರ ಎಡೆಮುರಿಯನ್ನ ಕಟ್ಟಿ ಕಂಬಿ ಹಿಂದೆ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಬಟ್ ಈತ, ಈ ಮಹಾನುಭಾವ, ಈ ಮಧುಗಿರಿಯ ಉಪವಿಭಾಗದ ಡಿವೈಎಸ್ಪಿ ರಾಮಚಂದ್ರಪ್ಪ ಮಾಡಿರುವಂತ ಈ ಹಲ್ಕಟ್ ಕೆಲಸ ಏನಿದೆ, ಇದು ನಿಜಕ್ಕೂ ಕೂಡ ನಾವು ತಲೆ ತಗ್ಗಿಸಬೇಕಾಗಿರುವಂತ ವಿಚಾರ. ನಾವು ಇಲ್ಲಿ ಪೊಲೀಸ್ ಇಲಾಖೆನ ದೂಷಿಸ್ತಾ ಇಲ್ಲ ಅಥವಾ ಇಡೀ ಪೊಲೀಸ್ ಇಲಾಖೆನೇ ಈ ರೀತಿಯಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇಲ್ಲ. ಆದ್ರೆ ಈ ರೀತಿ ಅಲ್ಲೊಬ್ರು ಇಲ್ಲೊಬ್ರು ಮಾಡುವಂತ ಎಂತಹ ಎಡವಟ್ಟಿನಿಂದಾಗಿ ಇಡೀ ಇಲಾಖೆಗೆ ಇದು ನಿಜಕ್ಕೂ ಕೂಡ ತಲೆ ತಗ್ಗಿಸಬೇಕಾದಂತ ವಿಚಾರ. ಅದರ ಜೊತೆಗೆ ಕಪ್ಪು ಚುಕ್ಕೆ ಬರುತ್ತೆ. ನೋಡ್ಬೇಕು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಆಗತ್ತೆ ಅಂತೇಳಿ. ಆ ವಿಡಿಯೋ ಕೂಡ ನಿಮ್ಮ TIME9NEWSಗೆ ಸಿಕ್ಕಿದೆ. ಆ ವಿಡಿಯೋ ಕೂಡ ನೀವು ಗಮನಿಸ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ವಿಡಿಯೋ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಅದೇ ಕಚೇರಿಯ ಶೌಚಾಲಯದಲ್ಲಿ ಪಾಪ ಮಹಿಳೆ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಅಲ್ಲಿ ಆ ವಿಡಿಯೋ ಮಾಡಿದ್ದಾರೆ ನೋಡಿ, ಅದರಲ್ಲಿ ನೀವು ಗಮನಿಸಬಹುದು. ಯಾಕಂದ್ರೆ ನಾವು ಹೆಣ್ಮಗು ಮುಖನ ತೋರ್ಸಕ್ಕಾಗಲ್ಲ, ಹಾಗಾಗಿ ಬ್ಲರ್ ಮಾಡಿದೀವಿ. ನಿಜಕ್ಕೂ ಇದೊಂದು ರೀತಿ ಅಸಹ್ಯ ಆಗತ್ತೆ, ಆ ರೀತಿಯಾದಂತ ಕೃತ್ಯ ಇದು.
ಏನು ತುಮಕೂರು ಜಿಲ್ಲೆ ಮಧುಗಿರಿ ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದಿರುವ ವಿಡಿಯೋ ನಾಗರಿಕ ಸಮಾಜ ತಲೆ ತಗ್ಸೋಂಥದ್ದು. ಇವತ್ತು ಮಹಿಳೆಯರು ಠಾಣೆಗೆ ಹೋಗೋದೇ ಕಷ್ಟಕರವಾಗಿದೆ. ಯಾಕೆ ಅಂತಂದರೆ ಠಾಣಾಧಿಕಾರಿಗಳಿಂದ ನ್ಯಾಯ ನಿರೀಕ್ಷಿಸಿ ನ್ಯಾಯ ಕೊಡಿಸ್ತಾರೆ ಅನ್ನೋ ಭರವಸೆಯಿಂದ ನೊಂದವರು ಠಾಣೆಗೆ ಹೋದರೆ ಇವತ್ತು ಅದೇ ಠಾಣಾಧಿಕಾರಿಗಳು ಲೈಂಗಿಕ ಕ್ರಿಯೆಗೆ ಬಳಸ್ತಾರೆ ಅಂತಂದರೆ ಇವತ್ತು ನಾಗರಿಕ ಸಮಾಜ 100% ತಲೆ ತಗ್ಸೋಂಥದ್ದು. ಇವತ್ತು ಪೊಲೀಸ್ ಇಲಾಖೆಯವರು ಏನೆಲ್ಲ ಮಾಡ್ತವ್ರೆ, ಬಡವರನ್ನ ಕಿತ್ತಿಂತವ್ರೆ, ರೈತರನ್ನ ಕಿತ್ತಿಂತವ್ರೆ, ಸಾಲದು ಅಂತೇಳಿ ನೊಂದ ಹೆಣ್ಮಕ್ಳು ಠಾಣೆಗೆ ರಕ್ಷಣೆ ಕೇಳ್ಕೊಂಡು ಹೋದರೆ ಅವ್ರ ಮೇಲೂ ಅತ್ಯಾಚಾರ ಮಾಡ್ತಾರೆ, ಅವ್ರ ಮೇಲೂ ಲೈಂಗಿಕವಾಗಿ ಬಳಸ್ಕೊಳ್ತಾರೆ ಅಂತಂದರೆ ಎಂಥ ದುರದೃಷ್ಟಕರವಾದದ್ದು ಅಂತಂತಂದರೆ ಇವತ್ತು ಮಾನ್ಯ ಗೃಹ ಸಚಿವರು ತವರು ಜಿಲ್ಲೆಯಲ್ಲೇ ಈ ರೀತಿ ಆಗೈತೆ. ಇಬ್ಬರು ಸಚಿವರು ನಮ್ಮ ಮಾನ್ಯ ಗೌರವಾನ್ವಿತ ರಾಜಣ್ಣನವರು ಮತ್ತು ಮಾನ್ಯ ಗೃಹ ಸಚಿವರು ಇರುವಂಥ ತವರು ಜಿಲ್ಲೆಯಲ್ಲೇ ಈ ಥರ ಘಟನೆ ಸಂಭವಿಸಿರೋದು ನಾವೆಲ್ಲರೂ ತಲೆ ತಗ್ಸೋಂಥದ್ದು. ಈಗ ಏನು ಡಿವೈಎಸ್ಪಿ ಕಾಮುಕ ರಾಮಚಂದ್ರಪ್ಪ ಅನ್ನೋನು ಏನು ಆ ಮಹಿಳೆಯನ್ನ ಕಚೇರಿಯಲ್ಲೇ ಈ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ, ಅದು ಪಾರದರ್ಶಕವಾದ ತನಿಖೆ ಆಗಬೇಕು. ಮತ್ತು ತನಿಖೆ ಆಗಿ ಆತನ ಕೂಡಲೇ ಅರೆಸ್ಟ್ ಮಾಡಬೇಕು. ಮತ್ತು ಆತನ ಮೇಲೆ FIR ಕೂಡ ಮಾಡಿಲ್ಲ ಇಲ್ಲಿವರೆಗೂ. ತನಿಖೆ ಮಾಡ್ತೀನಿ ಅನ್ನೋ ತನಿಖೆ ಮಾಡಿ ವರದಿ ತಾಳ್ತೀನಿ ಅಂತ ಹೇಳಿ ಏನು SP ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಪತ್ರಿಕೆಯಲ್ಲಿ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಓದಿದೆ. ಈಗ ಬರೀ ಅದನ್ನು ಇನ್ನೂ ಇಂಥ ಘಟನೆ ನಡೆದ್ರೂ ಕೂಡ ಇನ್ನೂ ನಾವು ಟೈಮ್ ವೇಸ್ಟ್ ಮಾಡೋವಂಥದ್ದಲ್ಲ, ಕೂಡಲೇ ಆತನ್ನ ಅರೆಸ್ಟ್ ಮಾಡಿ ಯಾರ ಪ್ರಕರಣ ದಾಖಲಿಸ್ಕೊಂಡು ಅರೆಸ್ಟ್ ಮಾಡಬೇಕು. ಇಂಥ ಘಟನೆಗಳನ್ನು ಮತ್ತೆ ಈ ಥರ ಮರುಕಳಿಸಿದ ಹಾಗೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು. ಇವತ್ತೇನಾಗಿದೆ ಅಂತಂದರೆ, ಠಾಣೆಗಳಲ್ಲಿ ಅಧಿಕೃತವಾಗಿ SB ಡ್ಯೂಟಿಯವರು ಏನು ಮಾಡ್ತವ್ರೆ ಅಂತೇಳಿ ನಿಮ್ಮ ಗಮನದಲ್ಲಿ ಇಲ್ಲ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದರೆ ನೀವು SB ಡ್ಯೂಟಿಯವ್ರನ್ನ ನಿಮಗೆ ಮಾಹಿತಿ ಕಲೆ ಹಾಕೋದಕ್ಕೆ ಮಾತ್ರ ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ಈ ಠಾಣೆಗಳಲ್ಲಿ ಒಬ್ಬ SB duty ಅನ್ನೋರು ಅಧಿಕೃತವಾಗಿ ಏನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ಗಳೆಲ್ಲ ನಡೀತವೆ, ಅಲ್ಲಿ ವಸೂಲಿಗೆ ಅಂತ ನೇಮಿಸ್ಕೊಂಡವ್ರೆ. ನನ್ನ ಹತ್ರ ಬೇಕಾದ್ರೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೂಡ ನಾನು ನಿಮಗೆ ನೀಡ್ತೀನಿ, ಎಲ್ಲೆಲ್ಲ ಏನೆಲ್ಲ ವಸೂಲಿ ಮಾಡ್ತವ್ರೆ, ಎಲ್ಲೆಲ್ಲ ಮಂತ್ಲಿ ಫಿಕ್ಸ್ ಮಾಡ್ಕೊಂಡವ್ರೆ ಅಂತೇಳಿ ಠಾಣೆಗಳಲ್ಲಿ ಇಂಥದ್ದು. ಯಾಕಂದರೆ ಮಾನ್ಯ SP ಸಾಹೇಬರು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಇವತ್ತು ಅಧಿಕಾರ ನಿರ್ವಹಿಸ್ತವ್ರೆ. ನಮ್ಮ ಜಿಲ್ಲೆಯಲ್ಲಿ ಪಾರದರ್ಶಕವಾದ ಆಡಳಿತ ನೀಡ್ತವ್ರೆ SP ಸಾಹೇಬರು. ಏನು ಈ ಠಾಣೆಗಳಲ್ಲಿ ನಡೀತಾರಂತ ಈ ವ್ಯವಸ್ಥೆನ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ತಪ್ಪಿಸ್ಬೇಕು. ಮತ್ತು ಏನು ಈ ಅಯೋಗ್ಯ ಮತ್ತು ಏನು ಈ ಕಾಮುಕ ಕಾಮಚಂದ್ರ ಇದ್ದಾನೆ, ಅವನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ. ಜಟ್ಟಿ ಅಗ್ರಹಾರ ನಾಗರಾಜು, ಸಾಮಾಜಿಕ ಹೋರಾಟಗಾರ.